First time ಹಿಂಗಾಗಿದ್ರಿ, ಫುಲ್ ಶಾಕ್ ಆದಂಗ ಆಗ್ಬಿಟ್ಟು ನಂಗೆ. ಒಂದೂವರೆಗೆ, ರಾತ್ರಿ ಒಂದೂವರೆಗೆ ಎಚ್ಚರ ಆಗೈತಿ. ಕೈಕಾಲು ನಡಕ್ ಸ್ಟಾರ್ಟ್ ಆಗ್ಬಿಟ್ಟು.
ಹ್ಮ್. ಕಣ್ ಕುಂದೈತಿ ನೋಡಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಬೆಳಗ್ಗೆ ಟೈಮ್ ಎಂಟೂವರೆ ಆಗೈತ್ರಿ. ಬೆಳಗ್ಗೆ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ ರೀ ನಾಷ್ಟಕ್ಕೆ. ಫುಲ್ ರಾತ್ರಿ ಎಲ್ಲ ನಿದ್ದಿನೇ ಇಲ್ಲ. ಯಾಕಂದ್ರೆ ನಿನ್ನೆ ಒಂದು ಏನು ಮಾಡಿದ್ನಂದ್ರೆ, ರಾತ್ರಿ ಹಾಲು ಕಾಸಕ್ಕೆ ಇಟ್ಬಿಟ್ಟು ಒಂಬತ್ತು ಗಂಟೆಗೆ ಮನ್ಕೊಂಡ್ಬಿಟ್ಟಿನಿ. ಫುಲ್ ನಿದ್ದೆ ಹತ್ಬಿಟ್ಟೈತಿ. ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋದವ, ಹನ್ನೊಂದು ಗಂಟೆಗೆ ಬಂದಾನಂತ. ಅಷ್ಟು ತನಕ ಫುಲ್ ಹಾಲೆಲ್ಲ ಕುದ್ದು ಸುಟ್ಟು ಫುಲ್ ಹೊಗೆ ಅದಿತ್ತಂತ. ನನಗೆ ಯಾವಾಗ ಎಚ್ಚರ ಆಗೈತೆ ಅಂದ್ರೆ ಒಂದೂವರೆಗೆ ಎಚ್ಚರ ಆಗಿದ್ರು. ಫುಲ್ ಮನು ಬಂದಾನೋ ಇಲ್ಲೋ ಮತ್ತು ಹಾಲು ಇಟ್ಟಿದ್ಯಾ ಅಂತ ಎಲ್ಲ ನೆನಪಾಗ್ಬಿಟ್ಟು ಎಚ್ಚರ ಆಗಿದ್ದ. ಹೊಳ್ಳಿ ನಿದ್ದಿನೇ ಹತ್ತಿಲ್ಲ ರೀ. ಹಿಂಗಾಗ್ಬಿಟ್ಟ ಮುಂಜಾನೆ ಫುಲ್ ಒಂಥರ ಅನ್ಸಾಕತ್ತಿತ್ತು. ಹಂಗೆ ಎದ್ಬಿಟ್ಟು ನಾಷ್ಟಕ್ಕಂತೂ ರೆಡಿ ಮಾಡಲೇಬೇಕಾದ್ರೆ ಅದಕ್ಕೆ ಚಟ್ನಿ ಮತ್ತು ರಾಗಿ ದೋಸೆ ಮಾಡ್ಬೇಕಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಮಾಡಿಕೊಡ್ಬೇಕ್ರಿ ಈಗ. ಅಚ್ಚಾಗಷ್ಟು ಡಬ್ಬಿ ಕಟ್ಟಬೇಕು ಮತ್ತು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕೊಡ್ಬೇಕು. ಇಲ್ಲಿ ಬೀಟ್ರೂಟ್ ಜ್ಯೂಸ್ ಮಾಡಿ ಇಟ್ಟಿದ್ದೀನಿ, ಅದಷ್ಟು ಕುಡಿಬೇಕು. ಬಟ್ ಏನು ಮಾಡಕ್ಕೆ ಮನ್ಸೇ ಇಲ್ರಿ, ಬಟ್ ಮಾಡಲೇಬೇಕು. ಹೆಣ್ಮಕ್ಳು ಅದು ಹಂಗೆ ನೋಡ್ರಿ, ಮಾಡಕ್ಕೆ ಮನ್ಸಿಲ್ಲ ಅಂದ್ರೂ ಮಾಡಲೇಬೇಕು. ಹಾಲಿನ ಬೊಗೋಣಿ ಅಂತೂ ಫುಲ್ ಕರಿ ಆಗ್ಬಿಟ್ಟೈತಿ. ಅದಾರು ಯಾವ ರೀತಿ ಆಗೈತಿ, ಫುಲ್ ಎಷ್ಟು ತಿಕ್ಕೈತಿ ಅಂದ್ರೂ ಇನ್ನೂ ಹೋಗಿಲ್ಲ ರೀ. ಅದಕ್ಕೆ ನೀರು ಹಾಕಿ ಇಟ್ಟಿದ್ದೀನಿ, ಇನ್ನು ಮತ್ತೆ ತಿಕ್ಕಬೇಕು. ಒಂದು ಎರಡು ಮೂರು ಸಲ ತಿಕ್ಕಿದಾಗ ಸ್ವಚ್ಛ ಆಗೋದು. ಫುಲ್ ಕರಿ ಆಗ್ಬಿಟ್ಟು ಹೆಂಗಾಗೈತಿ, ಹಿಂಗೆ ಆಗುತ್ತೆ ನೋಡ್ರಿ. ಫಸ್ಟ್ ಟೈಮ್ ಹಿಂಗಾಗಿದ್ರಿ, ಫುಲ್ ಶಾಕ್ ಆದಂಗೆ ಆಗ್ಬಿಟ್ಟು ನಂಗೆ. ಒಂದೂವರೆಗೆ, ರಾತ್ರಿ ಒಂದೂವರೆಗೆ ಎಚ್ಚರ ಆಗೈತಿ. ನಾನು ಆಲ್ರೆಡಿ ರಾಗಿ ದೋಸದ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆ ಅಂದ್ರೆ ಅದಕ್ಕೆ ಶೇರ್ ಮಾಡ್ಕೊಳಕ್ ಹೋಗಿಲ್ಲ. ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತೊಂದು ಚೂರು ಉಪ್ಪು ಹಾಕಿ ಮಿಕ್ಸರ್ಗೆ ನೀರು ಹಾಕಿ ರುಬ್ಕೊಂಡ್ಬಿಟ್ಟು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ಚಟ್ನಿ, ಕೊಬ್ಬರಿ, ಶೇಂಗಾ, ಪುಟಾಣಿ ಮತ್ತು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಮಾಡಿದ್ದೀನಿ ರೀ. ಅದಕ್ಕೆ ಒಂಚೂರು ಕೆಂಪಾಗೈತೆ ಅದು, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಮುಗ್ದಾವು, ಅದಕ್ಕಂತ ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡಿದ್ದೀನಿ. ಟೇಸ್ಟ್ ಆಗುತ್ತಾ. ಈಗ ಫಸ್ಟಿಗೆ ಇದು ಜ್ಯೂಸ್ ಕುಡಿದ್ಬಿಡಂದ್ರಿ, ಕುಡಿದ್ಬಿಟ್ಟು ಆಮೇಲೆ ದೋಸೆ ಹಾಕ್ತೀನಿ ರೀ. ಈಗ ಜ್ಯೂಸ್ ಕುಡ್ದಾಯ್ತು ನೋಡ್ರಿ. ಮತ್ತು ಮನುಗ ತನಗ ಸ್ವಲ್ಪ ಬೈಯೋದಾಯ್ತು. ಯಾಕಂದ್ರೆ ಮನು ನಿನ್ನೆ ಇದ್ರೆ ಕರಾಟೆ ಕ್ಲಾಸಿಗೆ ಹೋದಾನ್ರಿ, ಹನ್ನೊಂದು ಗಂಟೆ ಬಂದಾನು. ಅದೇನೋ ಕರಾಟೆ ಕ್ಲಾಸ್ ಒಳಗೆ ಪೇಂಟ್ ಹಚ್ಚಾಕತ್ತಿದ್ರಂತ. ಮನು ಬಂದ್ಸಿಂದ ಹಾಲು ಕುಡಿತಾನು, ಸ್ವಲ್ಪ ಮೊಸರು ಹಾಕ್ಬೇಕಂತೇಳಿ ಹಾಲು ಕಾಸಕ್ಕಿಟ್ಟ ಮನ್ಕೊಂಡ್ಬಿಟ್ಟಿದ್ದೆಲ್ಲ. ಹನ್ನೊಂದು ಗಂಟೆಗೆ ಬಂದ್ಬಿಟ್ಟು ಬಂದ್ ಮಾಡ್ಯಾನಂತ ಮನು. ತನು ಇದ್ರೆ ಎಲ್ಲ ಗ್ಯಾಸ್ ಕಟ್ಟಿ ಸ್ವಚ್ಛ ಮಾಡಿ ಮತ್ತದ ಬೊಗಣಿ ಸ್ವಲ್ಪ ತಿಕ್ಕಿ ನೀರು ಹಾಕಿ ಇಟ್ಟಾವ್ರಿ. ನನಗಂತೂ ಟೆನ್ಷನ್ ಭಾಳ ಅನ್ಸಾಕತ್ತೈತಿ. ಇನ್ನು ಅದು ಹಿಂಗ ಅಕಸ್ಮಾತ್ ಒಂದೂವರೆ ತನಕ ನಮ್ಗೆ ಎಚ್ಚರ ಆಗಿದ್ದಿಲ್ಲ, ಹಾಲ ಬಂದ್ ಮಾಡಿದ್ದಿಲ್ಲ ಅಂದ್ರೆ ಹೆಂಗಪ್ಪ, ಗ್ಯಾಸ್ ಏನಾಗ್ತಿತ್ತು ಅಂತ ಹೇಳಿ.
ಗ್ಯಾಸ್ ಏನಾಗ್ತಿತ್ತಲ್ರಿ, ಬೊಗಣೆ ಬಡ್ಯಾಕ ಕರೆಕ್ಟ್.
ಹಂಗೆ ಆಗಿತ್ತು ಒಂದ್ಸಲ ಅಲ್ಲಿ ಕ್ವಾರ್ಟರ್ಸ್ನಾಗ ಇದ್ದಾಗ ಕರೆಂಟ್ ಒಲಿ ಮೇಲೆ ಇಟ್ಟು ಮಕ್ಕೊಂಡ್ಬಿಟ್ಟಿನಿ ಪೂರ್ತಿ. ಅವ್ರಿಗೆ ಕುದ್ಸಾಕ ಅದ ಬುಟ್ಟಿ ಸುಟ್ಟು, ಜರ್ಮನಿ ಬುಟ್ಟಿ ಬುಟ್ಟಿ ಸುಟ್ಟು ಅವ್ರಿಗೇನು ಸುಟ್ಟು ಬೂದಿ ಆಗ್ಬಿಟ್ಟಿನಿ.
ಹಾ, ಪೂರ್ತಿ ಬುಟ್ಟಿನ ಖಾಲಿ.
ಬುಟ್ಟಿದೆ ಪೂರ್ತಿ ಕೆಳಗೆ ಹೋಗ್ಬಿಟ್ಟಿತ್ತು. ಅಂದ್ರ ಅವಾಗ ಅಂದ್ರೆ ಒಂದ್ ನೀ ಸಣ್ಣವ್ರಿದ್ರೆ ಮನುರಿ ಮನು ಸಣ್ಣವಿದ್ದಾಗ ಹಂಗಾಗಿತ್ತು. ಅದ್ರ ಮ್ಯಾಲ ಜಾಸ್ತಿ ಹಂಗ ಮಾಡಿತಿಲ್ಲ, ಬಟ್ ಈ ಸಲನೇ ಹಿಂಗಾಯ್ತು.
ದೋಸೆ ಮಾಡತ್ತೆ.
ಹ್ಮ್ ರಾಗಿ ದೋಸೆ ಮಾಡತ್ತಿದೀನಿ.
ಎಂಟು ಎಂಟು.
ಈ ಕಡೆ ಹಾಲು ಹಾಲು ರೀ, ಮತ್ತೆ ಎರಡ್ ತಾಸು ಗ್ಯಾಸು ವೇಸ್ಟ್. ಎರಡ್ ತಾಸು ಅಂದ್ರೆ ಎರಡ್ ಮೂರ್ ದಿವಸ ಅಡ್ಗೆ ಮಾಡ್ಬೋದಿತ್ತು, ಹೌದಿಲ್ರಿ? ಮತ್ತ ಬೊಗುಣಿನೂ ತಿಕ್ಕೋದ್ ಕಷ್ಟ, ಹಿಂಗಾಗೋದ್ ನೋಡ್ರಿ. ಆಲ್ಮೋಸ್ಟ್ ಹಾಲ್ನ ಈ ರೀತಿ ಆಗ್ತಾವು, ಎಲ್ಲರೂ ಹಂಗೆ ಮಾಡ್ತಾರ. ನಮ್ಮ ಮನೆಯವ್ರು ಒಂದ್ಸಲ ಹಂಗೆ ಮಾಡಿದ್ರು. ನಾನು ಇಲ್ದಾಗ ಕಾಸಕ್ ಇಟ್ಬಿಟ್ಟು ಮಾರ್ಕೆಟ್ ಹೋಗ್ಯಾರಂತ, ಮಾರ್ಕೆಟ್ ಒಳಗ್ ನೆನಪಾಗೈತಂತ. ಭಾಳ ದಿವಸ ಆಯ್ತದು.
ಏನು?
ಮಾರ್ಕೆಟ್ ಇಂದ ಬಂದ್ಬಿಟ್ಟು ಹಾಲು ಬಂದ್ ಮಾಡಿರಂತ ಪಾಪ. ಹಿಂಗೆ ಕೊಚ್ಚಿನ ನೀರಲ್ಲಿ ಚೆಲ್ಲುದು.
ಆ ಬೊಗಣೆ ಆಡ್ಬೇಕಾಗಾರ.
ಹೌದು,
ಯಾರು ಇಟ್ಟರದು ಬೊಗಣೆ ಅದು?
ನಾನೇ ಇಟ್ಟ.
ನಮ್ಮ ಟಾರ್ಗೆಟ್ ಎಲ್ಲ ನೋಡ್ತಾರ.
ಯಾರಿಗೆಲ್ಲ ಈ ರೀತಿ ಆಗೈತಿ ಅಂತ ಹೇಳಿ ಎಕ್ಸ್ಪೀರಿಯನ್ಸ್. ನನಗಂತೂ ಒಂದ್ ಎರಡ್ ಮೂರ್ ಸಲ ಆಗೈತಿ ಹಂಗ. ಅಂದ್ರೆ ಹಗ್ಲತ್ತ ಆಗಿದ್ದು ಒಂದ್ ಎರಡ್ ಸಲ, ಬಟ್ ರಾತ್ರಿ ಇದೇ ಸಲ ಆಗಿದ್ದು ಫಸ್ಟ್ ಟೈಮ್.
ಹೋಗ್ಬರ್ತೀನಿ ಹೋಗ್ಬರ್ತೀನಿ.
ಎಲ್ಲಿ ಹೋಗಿ ಏನ್ ಕ್ರಿಕೆಟ್ ಆಡ್ತು ಮರ ಬಿಸ್ಲಾಗ? ನಾಷ್ಟ ಮಾಡಿ ಹೋಗ್ತೀನ, ಆಗೈತ್ ನೋಡ. ಹಾ, ಒಂದ್ ದೋಸೆ ತಿಂದು ಹೋಗು. ಮತ್ ನನಗೆ ಎಬ್ಸ್ಲೇ ಇಲ್ಲ ನೀನ್ ಬಂದಾಗ.
ಔಷಧಿ ಮತ್ತೆ ನಮ್ಮ ತಪ್ಪೆ ಅಂತ ಹೇಳಿ ಬೈತಾರ, ಸುಮ್ಬಿಟ್ಟು.
ಹ್ಮ್ ಲೇಟ್ ಮಾಡಿ ಬಂದಿದ್ ಬೈತಾರ ಅಂತ ಹೇಳ್ಬಿಟ್ಟೆನ.
ಲೇಟ್ ಮಾಡಿ ಯಾಕಂದ್ರೆ ಅಲ್ಲಿ ನಿಂದೆ ತಪ್ಪು ಸಂಬಂಧ ಸುಟ್ಟಾಗತ್ತೆ.
ಹ್ಮ್ ಹಂಗೇನಿಲ್ಲ, ಬಟ್ ನಂಗೆ ನೆನಪಾಗಿಲ್ಲ ಅದು ಹಂಗೆ. ನೀನ್ ಯಾಕಂದ್ರೆ ಭಾಳ ಟಯರ್ಡ್ ಅನ್ಸಾಕತ್ತಿತ್ತ, ನಿದ್ದೆ ಬಂದಂಗ ಆಕತ್ತಿತ್ತು.
ಹ್ಮ್
ಬಂದ್ ಮಾಡ್ಬೇಕು, ಬಂದ್ ಮಾಡಿ ಹೆಪ್ಪ ಹಚ್ಚಿಡ್ಬೇಕು ಅಂತ ಹಂಗೆ ಮಕ್ಕೊಂಡ್ಬಿಟ್ಟಿದೀನಿ. ನಿದ್ದಿನೇ ಹತ್ಬಿಟ್ಟೈತಿ, ಎಚ್ಚರ ಆಗಿಲ್ಲಪ್ಪ.
ಹ್ಮ್ ಹ್ಮ್
ಒಂದೂವರೆಗೆ ಎಚ್ಚರ ಆಗ್ಬಿಟ್ಟು ಕೈಕಾಲು ನಡಗಕ್ ಸ್ಟಾರ್ಟ್ ಆಗ್ಬಿಟ್ಟು.
ಹ್ಮ್
ಅದಕ್ಕೆ ನಿನಗೆ ಅವಸರ ಏ ನನಗ್ ಗೊತ್ತಿಲ್ಲ ಅಂತ ನೀ ಹೇಳ್ತಿ, ತನಗ ಎಬ್ಬಿಸ್ಬಿಟ್ರೆ ತನಗೂ ಗೊತ್ತಿಲ್ಲ ಅಂತ ಹೇಳ್ತ.
ನನಗೆ ಗೊತ್ತಿಲ್ಲ ತಾನೆ.
ಹ್ಮ್ ಹಂಗೆ ಅಂದಿ.
ಹೇಳಿದಂತ ಸುಟ್ಟಾವತ್ ಹೇಳಿ.
ಸುಟ್ಟ ನನ್ಗ್ ಗೊತ್ತಿಲ್ಲ ಅಂದಿ. ನಿದ್ದೆ ಹತ್ತಿತ್ತು ನಂಗೆ ಫುಲ್. ಅದೇ ಒಂದೂವರೆ ನಂಗೆ ಮೂರ್ ಗಂಟೆ ತನಕ ನಿದ್ದಿನೇ ಹತ್ತಿಲ್ಲ. ಮೂರ್ ಗಂಟೆ ಮ್ಯಾಲ ಸ್ವಲ್ಪ ನಿದ್ದೆ ಹತ್ತೈತಿ.
ಮಾಡಿದ ವಿಡಿಯೋ.
ಮನು ಕ್ರಿಕೆಟ್ ಆಡಕ್ ಹೋಗ್ತಾನಂತ್ರಿ, ಬರೇ ಹೊರಗೆ ಹೊಂಟಾನವ. ಈಗೇನು ಎಕ್ಸಾಮ್ ಮುಗ್ದಾವಲ್ಲ, ಬರೇ ಕರಾಟೆ ಕ್ಲಾಸ್, ಕ್ರಿಕೆಟ್ ಆಡಕ್ ಹೋಗುದು, ಇದನ್ನೇ ಮಾಡಕತ್ತಾನ. ಮನ್ಯಾನ್ ಕೆಲಸ ಬಗ್ಸಿ ಹಾಲ್ ಬಂದ್ ಮಾಡೋದಿಲ್ಲ, ಏನಿಲ್ಲ.
ತಪ್ಪಾತವ. ಇನ್ನೊಮ್ಮೆ ಹಾಲು ಇನ್ನೊಮ್ಮೆ ಫೋನ್ ಹಚ್ಚಾರೆ, ನಾ ಹಾಲು ಇಟ್ಟೇನೆ ಅಂತ ಹೇಳಿ ನಾವು ಬಂದು ಬಂದು.
ಅದು ನಾವ್ ಮಾಡಿರ್ತೀವಲ್ಲ ತಪ್ಪು, ಅದ್ ನಾವ್ ಮಾಡಿರ್ತೀವಲ್ಲ ತಪ್ಪು, ಯಾರಿಗೂ ಬೈಯಕ್ ಆಗಂಗಿಲ್ಲ, ಭಾಳ ಟೆನ್ಷನ್ ಆಗುತ್ತೆ. ಬೇರೆದವ್ರು ಮಾಡ್ಬಿಟ್ರೆ ಬೈದ್ಬಿಟ್ಟು ಅದನ್ನ ಸಿಟ್ಟ ಕಮ್ಮಿ ಮಾಡ್ಕೊಂಡ್ಬಿಡೋದಾಗುತ್ತೆ. ಯಾಕೆ ಫಸ್ಟ್ ಟೈಮ್ ಯಾವ್ದಾಗಿಲ್ಲ.
ನಾ ತವಿ ಕಾಯ್ತಿಲ್ಲ.
ಹೋಗಕ್ಕೆ.
ಆಯ್ತು ನೀನು ನೋಡು, ಮತ್ ನೀನ್ ಮೊನ್ನೆಗತ್ತೆ ಲೇಟ್ ಮಾಡಿ ಬಂದಂದ್ರ
ಎಲ್ಲ ಆ ಕಡೆಯಿಂದ ಆ ಕಡೆ ಹೋಗ್ತಾ.
ಎಲ್ಲಿ ಹೋಗ್ತಿ? ಕರಾಟೆ ಕ್ಲಾಸಿಗೆ ಅಲ್ತ
ಕ್ಲಾಸ್ ಕ್ಲಾಸ್
ಏನ್ ಮಾಡಾತಿ? ಆ ಪೇಂಟ್ ಹಚ್ಚಲ್ಲ, ಪೇಂಟ್ ಹಚ್ಚ ನಿಂದೇನ ಕೆಲ್ಸ? ಆ ಮುಂದೆ ನಿಂದಿರ್ಬೇಕಾ? ಯಾಕೆ ಎಲ್ಲರೂ ಮುಂದೆ ನಿಂತು ನೋಡ್ತೀರ?
ಒಂದು ಕಣ್ ಕುಡ್ದೈತೆ ಅವ್ನು.
ಶಿವ ಅವ್ನ್ ಕಣ್ಣು
ಅರ್ಧ ಮರ್ಧ ನಿನ್ನೆ ನೋಡ್ಬೇಕಿತ್ತು. ಎರಡನೇ ಕೈ ಹಚ್ಚೋ ಮುಂದೆ ಅಲ್ಲೆಲ್ಲ ಅಲ್ಲೆಲ್ಲ ಎಲ್ಲ ಕಡೆ ಬಿಟ್ಟಿದ್ದಾರೆ.
ಗ್ಯಾಸ್ ಯಾಕೆ ಬಂದಾಯ್ತು? ಅದಕ್ಕೆ ನೀ ಹೇಳ್ಕೊಡ್ತೇನ ಅಂದ, ನೀ ಹೇಳ್ಕೊಡಾಕ ನಿಂದಿರ್ತಿ ಮುಂದೆ.
ಹ್ಞೂ.
ಹ್ಮ್ ತಗೋ. ಎಷ್ಟು ದೊಡ್ಡ ಪ್ಲೇಟ್ ತಗೊಂಡಿ?
ಎಲ್ಲ.
ದೊಡ್ಡ ಪ್ಲೇಟ್ ಇಲ್ಲ ಅಷ್ಟಕ್ಕೊಂದು. ನಾವು ಮಾಡಿದ ತಪ್ಪ ಯಾರ ಮೇಲೆ ಹಾಕಕ್ ಬರಂಗಿಲ್ಲ, ಅದಕ್ಕೆ ಸುಮ್ಮ ಆಗಿದೆ ಅನ್ನ. ಆದ್ರೆ
ಯಾವಾಗ ರಾತ್ರಿ ಅಭಿಷೇಕ ಐತಿ.
ಎಚ್ಚರ ಆಗ್ಬಿಟ್ಟು ಭಾಳ ಶಾಕ್ ಆಗ್ಬಿಟ್ಟು ನನಗೆ. ಹೆಂಗ್ ಗೊತ್ತೇನ, ನೀವೊಂದ್ ಬಂದಿದ್ದಿಲ್ಲಲ್ಲ, ಮನು ಬಂದಾನೋ ಇಲ್ಲೋ, ಇಷ್ಟು ತಕ ಆಯ್ತು, ಟೈಮ್ ಎಷ್ಟಾಗೈತಿ?
ಹ್ಞೂ. ಆಯ್ ಒಂದೊಂದು ಹತ್ತಕ್ಕೆ.
ಹ್ಮ್ ಹನ್ನೊಂದು ಅಂತ ಹೇಳಿ ಹತ್ತು ಅಂತ ಹೇಳ್ತೇನೆ.
ಹಾಂ.
ತನು ಹೇಳ ಹನ್ನೊಂದು ಗಂಟೆಗೆ ಅಂತ ಹೇಳಿ. ಏನ್ ಜಲ್ದಿ ಬರ್ತ ಬರ್ಲೆ.
ನಾ ಫೋನ್ ಹಚ್ಚಿನ ನೋಡ್ರ.
ನಾನು ಹಚ್ಚಿದ್ದೀನಿ ಫಸ್ಟಿಗೆ ಫೋನ್ ಹಚ್ಚೇನೆ, ಒಂಬತ್ತು ಗಂಟೆಗೆ ಫೋನ್ ಹಚ್ಚಿದ್ದೀನಿ ನಾನು.
ಅವ ಆ ಸಿಗ್ನಲ್ ಬರಲ್ಲ ರೀ. ಹ್ಞೂ.
ಹಚ್ಬಿಟ್ಟು ಹಾಲು ಇಟ್ಟಿದ್ದೆ, ಹಾಲಿಟ್ಟು ಹಂಗೆ ಮನ್ಕೊಂಡ್ಬಿಟ್ಟಿನಿ ಹೋಗಿ. ಸ್ವಲ್ಪ ಹಾಲು ಕಾಯಿಲ್ಲ, ಸಣ್ಣ ಚಲೋತ್ನಾಗ ಕಾಯ್ತಂದ್ರೆ ಅದು ಮೊಸರು ಚಲೋ ಆಗ್ತೈತೆ ಅಂತ ಹೇಳಿ ಇಟ್ಟು ಹೋಗಿ ನಿದ್ದೆ ಮಾಡ್ಬಿಟ್ಟಿನಿ. ಏನು
ಹ್ಞೂ, ಹಚ್ಚಿದ ಒಂಬತ್ತು ಐವತ್ತೊಂಬತ್ತು.
ನಾನು ಒಂಬತ್ತಕ್ಕೆ ಹಚ್ಚೀನಿ. ಹಿಂಗೆ ಈಗ ಎಲ್ಲರದು ನಾಷ್ಟ ಆಯ್ತು ನೋಡ್ರಿ. ನನ್ನ ನಾಷ್ಟ ಸ್ಟಾರ್ಟ್ ಆಗೈತಿ. ರಾಗಿ ದೋಸೆ ಮತ್ತು ಮಸ್ತಾಗಿ ಚಟ್ನಿ ನಾಷ್ಟ ಮಾಡೋದಿನ್ನ. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಎರಡು ರೆಸಿಪಿನ ಶೇರ್ ಮಾಡ್ಕೊತೀನಿ. ಒಂದು ಟೊಮೆಟೊ ಚಟ್ನಿ ರೀ, ಹಣ್ಣು ಟೊಮೆಟೊ ಚಟ್ನಿ ಮತ್ತು ಬದ್ನಿಕಾಯಿ ಫ್ರೈ ರೀ, ಬೈಗನ್ ಫ್ರೈ ಅಂತಾರೆ. ಅವೆರಡು ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟಿ ಆಗ್ತಾವೆ. ಮಾಡೋದಂತೂ ಭಾಳ ಈಜಿ ರೀ. ಈಗ ಟೊಮೆಟೊ ಚಟ್ನಿ ಮಾಡೋಕೆ ಒಂದು ಎರಡು ಮುಷ್ಟಿಯಷ್ಟು ಹಸಿ ಶೇಂಗಾನ ಹುರ್ಕೊತೀನಿ ರೀ. ಮತ್ತು ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅವನು ಮೆಣ್ಸಿನ್ಕಾಯಿ ಮತ್ತು ಶೇಂಗಾನ ಹುರಿದ ಎತ್ತಿ ಇಟ್ಕೊತೀನಿ ರೀ. ಇದು ಬಾಣ್ಲಿಗೆ ರೀ ಒಂದು ನಾಲ್ಕು ಟೊಮೆಟೊ ಹುರ್ಕೊತೀನಿ. ಈ ರೀತಿ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಸ್ವಲ್ಪ ಚಲೋತ್ನಾಗ ಹುರ್ಕೋಬೇಕ್ರಿ. ಅಂದ್ರೆ ಇಟ್ಬಿಡೋದು ಹಾಕಿ ಮುಚ್ಚಿ ಒಂದು ಎರಡು ನಿಮಿಷ ಇಟ್ಬಿಟ್ರೆ ಅದು ಫ್ರೈ ಆಗ್ತಾವೆ ರೀ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಒಂದೆರಡು ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ ರೀ. ಅಷ್ಟೋ ತನಕ ನಾನು ಚಟ್ನಿಗೆ ಬೇಕಾಗಿದ್ದ ಬೆಳ್ಳುಳ್ಳಿ ಸುಲ್ಕೊತೀನಿ ರೀ.
ಸಣ್ಣ ಅದಾವ ಇವು ಗಡ್ಡಿ, ಅದಕ್ಕಂತ ನಾಲ್ಕು ಗಡ್ಡಿ ಅಷ್ಟೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ನೀವು ದೊಡ್ಡ ಸೈಜ್ ಇದ್ರೆ ಒಂದು ಎರಡು ತೊಗೊಂಡ್ರೆ ಸಾಕಾಗುತ್ತೆ. ಟೊಮೆಟೊ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಬೋದು, ಬಟ್ ನಾನು ನಾಲ್ಕು ಹಾಕಿದ್ದೀನಿ ರೀ. ಈಗ ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಟಿದ್ದೀನಿ ರೀ. ಈಗ ಟೊಮೆಟೊನು ಫ್ರೈ ಆಗ್ಯಾವ ನೋಡಿರಿ. ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೆಲ್ಲ, ಇನ್ನು ಹೊಳ್ಳಿಸಿ ಹಾಕ್ಬಿಟ್ಟು ಒಂದೊಂದು ನಿಮಿಷ ಮುಚ್ಚಿಡ್ಬೇಕಾಗುತ್ತೆ. ಎಲ್ಲ ಒಂದು ಸೈಡ್ ಚಲೋತ್ನಾಗಿ ಬೆಂದಾವ ನೋಡಿರಿ. ಈಗ ಹೊಳ್ಳಿಸಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಿಡ್ತೀನಿ. ಇನ್ನೊಂದು ನಿಮಿಷ ಮುಚ್ಚಿಟ್ರೆ ಸಾಕಾಗುತ್ತೆ ರೀ. ಜಾಸ್ತಿ ಏನು ಮುಚ್ಚಿಡೋದು ಬೇಕಾಗಿಲ್ಲ, ಅಂದ್ರೆ ಹುರ್ಕೋದು ಬೇಕಾಗಿಲ್ಲ. ಆಲ್ರೆಡಿ ಎಲ್ಲ ಬೆಂದಾವು, ಇನ್ನೊಂದು ಚೂರು ಬೆನ್ಸ್ಕೋಬೇಕಾಗುತ್ತೆ, ಅಂದ್ರೆ ಹುರ್ಕೋಬೇಕಾಗುತ್ತೆ ರೀ. ಈಗ ಎರಡು ಸೈಡ್ ಚಲೋತ್ನಾಗೆ ಬೆನ್ಸ್ಕೊಂಡಿದ್ದೀವಿ ನೋಡಿರಿ. ಒಂದ್ಸಲ ಚಲೋತ್ನಾಗೆ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಬಿಟ್ಟು ಎತ್ತಿಟ್ಕೋಬೇಕ್ರಿ. ಬೇಕಂದ್ರೆ ಟೊಮೆಟೊ ಸೊಪ್ಪಿನ ತೆಗೆದ್ಬಿಟ್ಟು ಚಟ್ನಿ ಮಾಡ್ಕೋಬೋದು, ಇಲ್ಲ ಹಂಗನ್ನಾದರೂ ಮಾಡ್ಕೋಬೋದು ರೀ. ನಾನೀಗ ತಣ್ಣಗೆ ಮಾಡೋಕೆ ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೋಬೇಕು. ಅಷ್ಟೋ ತನಕ ನಾನು ಈ ಬದ್ನಿಕಾಯಿ ಫ್ರೈ ಮಾಡಾಕ್ರಿ, ಅಂದ್ರೆ ಬೈಗನ್ ಫ್ರೈ ಮಾಡೋಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಒಂದೆರಡು ಚಮಚದಷ್ಟು ಕಡ್ಲಿ ಹಿಟ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪುಡಿ ರೀ, ಅಂದ್ರೆ ಬ್ಲ್ಯಾಕ್ ಪೆಪ್ಪರ್ ಅಂತಾರಲ್ಲ ಅದು, ಮತ್ತು ಸ್ವಲ್ಪ ಗರಂ ಮಸಾಲ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ರೀ, ಅಂದ್ರೆ ಕೆಂಪು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತಾರಲ್ಲ ಅದನ್ನಷ್ಟು ಹಾಕಿದ್ದೀನಿ. ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ ರೀ. ಜೀರಿಗೆ ಪುಡಿ ಇದ್ರೆ ಅದನ್ನು ಸ್ವಲ್ಪ ಹಾಕ್ರಿ, ನನ್ನ ಕಡೆ ಖಾಲಿ ಆಗಿತ್ತ, ನಾನು ಹಾಕಕ್ಕೆ ಹೋಗಿಲ್ಲ. ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡ್ಕೋಬೇಕ್ರಿ. ಭಾಳ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಭಾಳ ತೆಳ್ಳಗೆ ಮಾಡಿಬಿಟ್ರೆ ಅದು ಬದ್ನಿಕಾಯಿಗೆ ಹತ್ತಂಗಿಲ್ಲ ರೀ. ಸ್ವಲ್ಪ ಬದ್ನಿಕಾಯಿಗೆ ಹತ್ತಷ್ಟನ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಈಗ ಪೇಸ್ಟ ರೆಡಿ ಆಗೈತಿ. ಇನ್ನು ಬದ್ನಿಕಾಯಿ ಕಟ್ ಮಾಡ್ಕೋಬೇಕ್ರಿ. ಬದ್ನಿಕಾಯಿ ಏನೈತಿಲ್ಲ ಸ್ವಲ್ಪ ತೆಳ್ಳಗೆ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಬದ್ನಿಕಾಯಿ ಬ ಬದ್ನಿಕಾಯಿ ಫ್ರೈ ಮಾಡೋಕೆ ಸ್ವಲ್ಪ ದೊಡ್ಡ ಸೈಜ್ದು ಇದ್ರೆ ಚಲೋ ಆಗ್ತೈತ್ರಿ. ಬಟ್ ನನ್ನ ಕಡೆ ಇದೇ ರೀತಿ ಇದ್ವಲ್ಲ, ಅದಕ್ಕಂತ ಇದ್ರಲ್ಲೇ ಮಾಡಾಕತ್ತಿದ್ದೀನಿ ನಾನು. ನಮ್ಮ ಸೈಡ ಇಂಥವನ್ನ ಜಾಸ್ತಿ ಸಿಗ್ತಾವ್ರಿ, ದೊಡ್ಡ ಸೈಜ್ದು ಸಿಗಂಗಿಲ್ಲ. ಈ ರೀತಿ ಸ್ವಲ್ಪ ರೌಂಡಾಗಿ ಸ್ವಲ್ಪ ತೆಳ್ಳಗಾಗಿ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಎಲ್ಲನ ಇದೇ ರೀತಿ ಕಟ್ ಮಾಡ್ಕೊತೀನಿ. ಇದಕ್ಕೆ ಮಸಾಲೆ ಹಚ್ಕೊತೀನಿ ರೀ ನಾನು. ಹಂಗೆ ಕಟ್ ಮಾಡಿದ ತಕ್ಷಣ ಮಸಾಲೆ ಹಚ್ಚಿಬಿಡ್ಬೇಕು. ಹಂಗೆ ಇಟ್ಬಿಟ್ರೆ ಅಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಬಿಟ್ರೆ ಅವು ಬದ್ನಿಕಾಯಿ ಏನೈತಿಲ್ಲ ಕರಗಾಗ್ತಾವ್ರಿ. ಮತ್ತು ನೀರ ಹಾಕಿಬಿಟ್ರೆ ಏನಾಗುತ್ತಲ್ಲ, ಅದು ಮಸಾಲೆ ಸರಿಯಾಗಿ ಅಂಟ್ಕೊಳಂಗಿಲ್ಲ. ಅದಕ್ಕಂತೇಳಿ ಕಟ್ ಮಾಡಿದ ತಕ್ಷಣ ಮಸಾಲೆ ಹಚ್ಚಿ ಇಡ್ಬೇಕ್ರಿ. ಈಗೆಲ್ಲ ಕಟ್ ಮಾಡಿಬಿಟ್ಟು ಮಸಾಲೆ ಹಚ್ಚಿ ಇಟ್ಟಿದ್ದೀನಿ ನೋಡಿರಿ. ಈಗ ಫ್ರೈ ಮಾಡ್ತೀನಿ. ತವಿ ಕಾಸಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ರಾಗಿ ದೋಸೆ ಮಾಡಿದ್ದೆ ಅಂದ್ರೆ ಅದನ್ನ ತವಿ ಒಳಗೆ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ, ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಇಲ್ಲೇನು ಬದ್ನಿಕಾಯಿ ಮಸಾಲೆ ಹಚ್ಚಿ ಇಟ್ಟಿದ್ದೀವಲ್ರಿ ಅದನ್ನ ಈ ರೀತಿ ಒಂದೊಂದಾಗಿ ಇಟ್ಕೋಬೇಕ್ರಿ. ಭಾಳ ಮಸ್ತ್ ಆಗ್ತಾವೆ ಇದು ಅಂತೂ. ನಮ್ಮ ಮನೆಯವ್ರಂತೂ ಭಾಳ ಇಷ್ಟಪಡಾಕತ್ತಿದ್ರು. ನನ್ನ ಮಕ್ಕಳಂತೂ ಜಗಳ ತೆಗಿಯಾಕ ಸ್ಟಾರ್ಟ್ ಮಾಡಿದ್ರು, ನನಗೆ ಜಾಸ್ತಿ ನಿನಗೆ ಜಾಸ್ತಿ ಅಂತೇಳಿ. ನಾನು ಒಂದು ಮೂರು ಬದ್ನಿಕಾಯಿ ಅಷ್ಟೇ ಮಾಡಿದ್ದೆ ರೀ, ತಿಂತಾರಿಲ್ಲ ಅಂತೇಳಿ. ಫಸ್ಟ್ ಟೈಮ್ ಮಾಡಿದ್ದೆಲ್ಲ ಹಿಂಗಾಗಿಬಿಟ್ಟು ತಿಂತಾರಿಲ್ಲ ಅಂತ ಸ್ವಲ್ಪ ಮಾಡಿದ್ದೆ. ನನಗೆ ಜಾಸ್ತಿ ಬೇಕು ನಿನಗೆ ಜಾಸ್ತಿ ಬೇಕಂತ ಅನ್ನಕತ್ತಿದ್ರು. ಭಾಳ ಮಸ್ತ್ ಆಗ್ತಾವೆ ರೀ. ಸಿಂಪಲಾಗಿದ್ರೂ ಸೈಡ್ ಡಿಶ್ ಆಗಿ ಈ ರೀತಿ ಮಾಡ್ಕೊಂಬಿಟ್ರೆ ನೀವು ಅನ್ನಕ್ಕೆ ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು. ಒಂದು ಸೈಡ ಬೆಂದ ಮೇಲೆ ಒಂದು ಎರಡು ನಿಮಿಷ ಬಿಡೋದ್ರಿ. ಗ್ಯಾಸ್ ಮೀಡಿಯಮ್ ಇಟ್ಬಿಟ್ಟು ಆಮೇಲೆ ಹೊಳ್ಳಿಸಿ ಹಾಕೋಬೇಕು.
ಈ ರೀತಿ ಎಲ್ಲ ಹೊಳ್ಳಿಸಿ ಹಾಕ್ಬೇಕು ನೋಡ್ರಿ. ಈಗೆಲ್ಲ ಹೊಳ್ಳಿಸಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ, ಜಾಸ್ತಿ ಏನು ಎಣ್ಣೆ ಬೇಕಾಗಿಲ್ಲ. ಇನ್ನೂ ಸ್ವಲ್ಪ ಬೆನಿಬೇಕಲ್ರಿ. ನಾನು ಅಷ್ಟೋ ತನಕ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಒಣ ಮೆಣಸಿನ್ಕಾಯಿ ಮತ್ತು ಶೇಂಗಾ ಹುರಿದಿಟ್ಟಿದ್ದಲ್ರಿ, ಶೇಂಗಾ ಮತ್ತು ಬೆಳ್ಳುಳ್ಳಿ ಒಂದೆರಡು ಗಡ್ಡಿ, ಸ್ವಲ್ಪ ಕರಿಬೇವು ಫಸ್ಟಿಗೆ ಜಾರಿಗೆ ಹಾಕ್ತೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಮತ್ತು ಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ನಮ್ಮ ಮನೆಯೊಳಗೆ ಬೆಲ್ಲ ಹಾಕಿದ್ರೇ ಇಷ್ಟಪಡ್ತಾರೋ, ಅದಕ್ಕಂತ ಬೆಲ್ಲ ಹಾಕ್ತೀನಿ ನಾನು. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಅವ್ರಿಗೆ ಬೆಲ್ಲ ಅಂದರೆ ಇಷ್ಟ ಆಗ್ತೈತ್ರಿ, ಅದಕ್ಕಂತ ಬೆಲ್ಲ ಹಾಕೋದು. ಸ್ವಲ್ಪ ಮಿಕ್ಸರ್ಗೆ ಹಾಕಿಬಿಟ್ಟು ಆನ್ ಆಫ್ ಮಾಡ್ಕೋಬೇಕ್ರಿ, ಅಂದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಈಗ ಇದನ್ನ ಪೇ ಈ ರೀತಿ ಮಾಡ್ಕೊಂಡಿವಲ್ರಿ. ಇನ್ನು ಟೊಮೆಟೊ ಹುರಿದಿಟ್ಟಿದ್ದನ್ನು ಹಾಕಿಬಿಡ್ಬೇಕು. ಈ ಟೊಮೆಟೊ ಹಾಕಿಬಿಟ್ಟು ಮತ್ತೆ ಅದೇ ರೀತಿ ಆನ್ ಆಫ್ ಮಾಡ್ಕೊತನ ರುಬ್ಬಬೇಕಾಗುತ್ತೆ ರೀ. ಜಾಸ್ತಿ ಸಣ್ಣಗೆ ಪೇಸ್ಟ್ ಆಗಿಬಿಟ್ರೆ ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಸ್ವಲ್ಪ ತರಿ ತರಿಯಾಗಿದ್ರೇ ಇದು ಟೊಮೆಟೊ ಚಟ್ನಿ ಟೇಸ್ಟ್ ಆಗುತ್ತೆ. ಈ ರೀತಿ ಆನ್ ಆಫ್ ಮಾಡ್ಬೇಕ್ರಿ ಮಿಕ್ಸರ. ಕಲಿ ಒಳಗೆ ಕೂತ್ರಂತೂ ಭಾಳ ಮಸ್ತ್ ಆಗುತ್ತೆ, ಬಟ್ ಅಷ್ಟೇ ಟಾ ಪೇಷನ್ಸ್ ಇರಂಗಿಲ್ಲಲ್ರಿ ನಮ್ಗೆ. ಅದಕ್ಕಂತ ಈ ರೀತಿ ಮಿಕ್ಸರ್ ಒಳಗೆ ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ. ಇದಂತೂ ರೊಟ್ಟಿ ಚಪಾತಿಗೆ ಭಾಳ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ಅನ್ನಕ್ಕೂ ತಿನ್ಬೋದು. ಈಗ ಒಂದು ಬಟ್ಲಿಗೆ ತೆಗೆದು ಇಟ್ಬಿಡ್ತೀನಿ ರೀ. ಇನ್ನು ರೊಟ್ಟಿ ಮಾಡಬೇಕು. ಇವತ್ತಿನ ಸಿಂಪಲ್ ಬರೀ ಟೊಮೆಟೊ ಕಾಯಿ ಚಟ್ನಿ ಮತ್ತು ಬದ್ನಿಕಾಯಿ ಫ್ರೈ ಮತ್ತು ರೊಟ್ಟಿ ಮಾಡ್ತೀನಿ. ಚಟ್ನಿ ರೆಡಿ ಆಗೈತೆ ನೋಡಿರಿ. ಈಗ ಈ ಕಡೆ ಬದ್ನಿಕಾಯಿ ಫ್ರೈನೂ ರೆಡಿ ಆಗ್ಯಾವು. ಎರಡೂ ಕೆಲಸ ಒಟ್ಟು ಒಟ್ಟಿಗೆ ಮಾಡ್ಕೊಂಬಿಟ್ರೆ ಈಜಿನೂ ಆಗುತ್ತೆ ಮತ್ತು ಜಲ್ದಿನೂ ಆಗುತ್ತಲ್ರಿ. ಈಗ ಬದ್ನಿಕಾಯಿ ಫ್ರೈನ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಎಷ್ಟು ಮಸ್ತಾಗೆ ಫ್ರೈ ಆಗ್ಯಾವ ನೋಡಿರಿ. ಒಬ್ರು ಅನ್ನಕತ್ತಿದ್ರು, ಅಂದ್ರೆ ಕಮೆಂಟ್ ಮಾಡಿದ್ರು ಒಬ್ಬ ಬ್ರದರ್, ವಾಯ್ಸ್ ಓವರ್ ಕೇ ಕೊಡ್ತೀರಿ ನಮ್ಗೆ ಕೇಳಾಕ ತಲೆನೋವು ಬರ್ತೈತೆ ಅಂತೇಳಿ. ನಮಗೂ ವಾಯ್ಸ್ ಓವರ್ ಕೊಡಾಕ ತಲೆನೋವು ಬರ್ತೈತ್ರಿ, ಬಟ್ ಏನು ಮಾಡೋದು, ಅನಿವಾರ್ಯ ಕಾರಣಕ್ಕೆ ಕೊಡಬೇಕಾಗುತ್ತೆ. ನಾವು ಅಡ್ಗೆ ಮಾಡಮ್ದ ಫುಲ್ ಸೌಂಡ್ ಇರ್ತೈತಿ, ಒಬ್ರು ಬಾಣೆ ತಿಕ್ತಿರ್ತಾರೆ, ಮೊಬೈಲ್ ನೋಡ್ತಿರ್ತಾರೆ ಮನ್ಯಾಗ, ಹೀಗಾಗಿ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ ರೀ. ನಮಗೂ ವಾಯ್ಸ್ ಓವರ್ ಕೊಡೋಕೆ ಇಷ್ಟ ಇರಂಗಿಲ್ಲ, ಬಟ್ ಅನಿವಾರ್ಯಕ್ಕೆ ಕೊಡಬೇಕಾಗುತ್ತೆ. ನೀವು ಹೇಳಿದ್ದು ಕರೆಕ್ಟ್ ರೀ. ಕೇಳಾಕ ವಾಯ್ಸ್ ಓವರ್ ಕೇಳಾಕ ತಲೆನೋವು ಬರ್ತೈತೆ ಅಂತೀರಿ, ಬಟ್ ನಮಗೂ ಕೊಡಾಕ ಹಂಗೆ ಅನ್ಸುತ್ತೆ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ಅಲ್ರಿ. ಫುಲ್ ನಾವು ಹಾಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಹಿಂದೆಲ್ಲ ಸೌಂಡ್ ಬರ್ತೈತಲ್ಲ, ಅದಕ್ಕಂತ ಅವರೆಲ್ಲ ಗಪ್ ಕುಂತಾಗ ನಾವು ವಾಯ್ಸ್ ಓವರ್ ಕೊಟ್ಬಿಟ್ಟು ಇದು ಹಾಕಬೇಕಾಗುತ್ತೆ. ಇದೇ ಒಂದು ಕಾರಣಕ್ಕೆ ಈ ರೀತಿ ಮಾಡೋದು ನೋಡಿರಿ. ಈಗ ರೊಟ್ಟಿ ಮಾಡೋಕೆ ಹಿಟ್ಟು ಕಲ್ಸಾಕತ್ತಿದ್ದೀನಿ ರೀ. ಜಿಗಿಟು ಐತಿದು, ಅಂದ್ರೆ ನಿನ್ನೆ ಬೀಸ್ಕೊಂಬಂದಾರಲ್ರಿ ಹೊಸ ಜೋಳ ಇದು. ಫಸ್ಟ್ ಟೈಮ್ ರೊಟ್ಟಿ ಮಾಡಾಕತ್ತಿದ್ದು, ಅಂದ್ರೆ ಈ ವರ್ಷದ ಜೋಳ ಇವನ್ನ. ಅದಕ್ಕೆ ಜಿಗಟೇನು ಹಾಕಕ್ಕೆ ಹೋಗಿಲ್ಲ ರೀ. ಮತ್ತು ಸ್ವಲ್ಪ ಕ್ವಾಂಟಿಟಿ ಒಳಗೆ ಅಂದ್ರೆ ಸ್ವಲ್ಪ ಮಾಡೋದೈತಿಲ್ಲ ರೊಟ್ಟಿ, ಜಾಸ್ತಿ ರೊಟ್ಟಿ ಮಾಡೋದಿದ್ರೆ ಸ್ವಲ್ಪ ಜಿಗಟು ಹಾಕೋಬೇಕಾಗುತ್ತೆ. ಅದಕ್ಕೆ ನಾ ಏನು ಜಿಗಟು ಹಾಕಕ್ಕೆ ಹೋಗಿಲ್ಲ ರೀ. ಸ್ವಲ್ಪ ಚಲೋತ್ನಾಗೆ ನಾದ್ಕೋಬೇಕು, ಅಂದ್ರೆ ಚಲೋತ್ನಾಗ ಮಿದ್ಕೊಂಡು ಇಟ್ಕೋಬೇಕು ರೀ. ಈಗ ಹಿಟ್ಟು ರೆಡಿ ಆಗೈತಿ. ರೊಟ್ಟಿ ಅಷ್ಟು ಮಾಡ್ಕೊಂಬಿಟ್ರೆ ಆಗುತ್ತೆ ನೋಡಿರಿ. ಬಿಸಿಲಾಗಂತೂ ಅಡುಗೆ ಮಾಡೋದು ಸ್ವಲ್ಪ ಭಾಳ ಕಷ್ಟ ಅನಿಸುತ್ತೆ, ಸೆಕೆ ಸೆಕೆ ಜಾಸ್ತಿ ಇರ್ತೈತೆ ಅಲ್ರಿ. ಬ್ಯಾಸ್ಗ್ಯಾಗಂತೂ ಮಧ್ಯಾಹ್ನ ಟೈಮ್ದಾಗ ಅಡುಗೆ ಮಾಡೋದು ಇನ್ನೂ ಬೇಸ್ರ. ಈಗ ಟೈಮ್ ಆಲ್ರೆಡಿ ಒಂದು ಗಂಟೆ ಆಗಿ ಹೋಗೈತ್ರಿ. ರೊಟ್ಟಿ ಅಷ್ಟು ಮಾಡಿಬಿಟ್ರೆ ಊಟಕ್ಕೆ ಕೊಟ್ಬಿಡಾಕೆ ಬರ್ತೈತಿ.
ಯಾರಿಗೆಲ್ಲ ಜೋಳದ ರೊಟ್ಟಿ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಇಷ್ಟ, ನನ್ನ ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಬಟ್ ಈ ಬ್ಯಾಸ್ಗೆಗೆ ರೊಟ್ಟಿ ತಿನ್ನೋದನ್ನ ಬೆಸ್ಟ್ ರೀ. ಚಪಾತಿ ತಿಂದ್ಬಿಟ್ರೆ ಏನು ಗೊತ್ತಿಲ್ಲ, ಹೀಟ್ ಜಾಸ್ತಿ ಆಗುತ್ತೆ. ನಮ್ಮ ಮನೆಯೊಳಗೆ ಸ್ವಲ್ಪ ಅನ್ನ ತಿನ್ನೋದು ಕಮ್ಮಿನೇ ರೀ. ನನಗೆ ಮತ್ತು ತನಗೆ ಇಷ್ಟ ಆಗ್ತೈತಿ, ಬಟ್ ಮನುಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ ಅನ್ನ. ಬರೀ ರೊಟ್ಟಿ ಇಷ್ಟಪಡ್ತಾರೆ ನಮ್ಮ ಮನೆಯವ್ರು, ಅಷ್ಟೊಂದೇನು ಅಂದರೆ ಜಾಸ್ತಿ ಇಷ್ಟಪಡಲ್ಲ, ತಿಂತಾರೆ. ಬಟ್ ಚಪಾತಿನೇ ಜಾಸ್ತಿ ಇಷ್ಟಪಡ್ತಾರೆ. ಚಪಾತಿ ತಿನ್ನಕ್ಕೆ ಹೋದರೆ ಹೀಟ್ ಜಾಸ್ತಿ ಆಗುತ್ತಲ್ಲ, ಅದಕ್ಕಂತ ನಾನು ಹೇಳಿನಂದ್ರೆ ಅಂದ್ರೆ ನಾನೇನು ಹೇಳಿನಂದ್ರೆ ಬ್ಯಾಸ್ಗ್ಯಾಗ ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡೋಣ ಅಂತ ಹೇಳಿದ್ದೀನಿ ರೀ. ಚಪಾತಿ ಹೀಟ್ ಆಕೈತಲ್ಲ, ಈಗ ರೊಟ್ಟಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ಮತ್ತು ಈ ಟೊಮೆಟೊ ಕಾಯಿ ಚಟ್ನಿ ಭಾಳ ಮಸ್ತ್ ಆಗುತ್ತೆ, ಅದಕ್ಕಂತ ರೊಟ್ಟಿ ಮಾಡಿದ್ರಿ. ಈಗೆಲ್ಲ ಅಡ್ಗೆನೂ ಆಯಿತು, ಎಲ್ಲರದು ಊಟನೂ ಆಯ್ತು ರೀ. ಇನ್ನು ನನ್ನ ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಹಂಗೆ ರೊಟ್ಟಿ ಮಾಡಿ ಕೊಟ್ಟಂಗೆ ಬಿಸಿ ಬಿಸಿ ರೊಟ್ಟಿ ಅಂತೂ ಭಾಳ ಮಸ್ತ್ ಹತ್ತಾವು, ಚಟ್ನಿ ಇದ್ಬಿಟ್ರೆ. ಅದಕ್ಕಂತ ಈ ರೀತಿ ಮಾಡಿದ್ದು.
ಹಾಗಾದ್ರೆ ಈಗ ಊಟ ಆಯಿತು. ಅಕ್ಕಿ ಹಿಟ್ಟನ್ನ ಚಾಣಸ್ ಇಡಾಕತ್ತಿದ್ದೀನಿ. ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ನಿನ್ನೆ ಬೀಸ್ಕೊಂಬಂದಿದ್ರು ನಮ್ಮ ಮನೆಯವರು. ಬಿ ನಿನ್ನೆ ಚಾಣ್ಸಕ್ಕಾಗಿತ್ತಿಲ್ಲ ರೀ, ಇವತ್ತು ಚಾಣ್ಸಾಕತ್ತಿದ್ದೀನಿ. ನಿನ್ನೆ ಅಂತೂ ಜಲ್ದಿ ಮಕ್ಕೊಂಡ್ಬಿಟ್ಟೆ, ಲಾಸ್ ಮಾಡ್ಬಿಟ್ಟಿದ್ದೀನಿ ಗ್ಯಾಸ್ ಮತ್ತು ಹಾಲ. ಹಿಂಗಾಗಿ ಇವತ್ತು ಚಾಣಿಸ್ಬಿಟ್ಟು ಎಲ್ಲ ನೀಟ್ ಮಾಡಿದ್ದಾರಂತ ಇದಾಕತ್ತಿದ್ದೀನಿ ನೋಡ್ರಿ. ಇಷ್ಟೋ ತನಕ ಅಡುಗೆ ಆಯಿತು, ರೊಟ್ಟಿ ಚಪಾತಿ ಶೇಂಗಾ ಸಾರು ಎಲ್ಲ ಮಾಡಿಬಿಟ್ಟು ಊಟ ಆಯ್ತು ರೀ. ನಮ್ಮ ಮನೆಯವ್ರಿಗೆ ಮತ್ತು ಅಜ್ಜಾಗ ರೊಟ್ಟಿ ಬೇಕಾಗಿತ್ತು, ಮತ್ತು ಮಧ್ಯಾಹ್ನ ಮಾಡಿದ್ದು ಖಾಲಿ ಆಗಿದ್ದು ರೀ. ಅದಕ್ಕೆ ಅಜ್ಜನ ಸಲಿಂದ ಮತ್ತು ನಮ್ಮ ಮನೆಯವ್ರ ಸಲಿಂದ ರೊಟ್ಟಿ ಮಾಡಿದೆ. ಮನುಗ ತನುಗ ಚಪಾತಿ ಬೇಕಂದ್ರು ಮತ್ತು ಚಪಾತಿ ಮಾಡಿದೆ ರೀ. ಸಾರು ಮಾಡಿಬಿಟ್ಟು ಅವ್ರಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡಿ ಇದನ್ನ ಕೆಲಸ ಮಾಡಾಕತ್ತಿದ್ದೀನಿ ನೋಡ್ರಿ. ಹಿಟ್ಟು ಚಾಣ್ಸಿದೀನಿ ರೀ, ಡಬ್ಬಿಗೆ ಹಾಕಿಟ್ಬಿಟ್ಟು ಜೋಳದ ಹಿಟ್ಟ ಚಾಣಸ್ ಇಟ್ಬಿಡ್ತೀನಿ. ಇದು ಯಾಕೆ ಎಷ್ಟು ಬೀಸ್ಕೊಂಬಂದಿನಂದ್ರೆ ಹಪ್ಪಳ ಮತ್ತು ಕುರುಡ್ಗಿ ಮಾಡ್ಬೇಕಂತ ಐತ್ರಿ. ನಾನು ಪಾಲಕ್ ಹಪ್ಪಳ ಅಂತೂ ಭಾಳ ಇಷ್ಟ ಆಗ್ತದೆ ನನ್ನ ಮಕ್ಕಳಿಗೆ. ಪಾಲಕ್ ಹಪ್ಪಳ ಮತ್ತು ಟೊಮೆಟೊ ಹಪ್ಪಳ ಎಲ್ಲ ಮಾಡ್ತಿದ್ರೆ ಮಾಡಿದಾಗ ಸೇರ್ ಮಾಡ್ಕೊತೀನಿ. ಅದಕ್ಕೆ ಒಂದ್ಸಲಕ್ಕನ ಬೀಸ್ಕೊಂಡ್ ತಂದು ಇಟ್ಬಿಟ್ರೆ ಈಜಿ ಆಗುತ್ತಲ್ರಿ, ಚಾಣಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ. ಇವತ್ತು ವಿಡಿಯೋನ ಇಲ್ಲೇ ಮುಗ್ಸಂದ್ರೆ ಇವತ್ತು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೊಂದು ಇದು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು. Thank you for watching ರೀ. ಬಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ.